ಹುಬ್ಬಳ್ಳಿಯಲ್ಲಿ ಮಾಧ್ಯಮದ ಜೊತೆ ಮಾತನಾಡಿದ ಶಾಸಕ ಮಹೇಶ್ ಟೆಂಗಿನಕಾಯಿಯವರು, ರಾಜ್ಯ ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾವುದು ಕೂಡ ಸರಿಯಿಲ್ಲ. ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಸಾಕಷ್ಟು ಚರ್ಚೆಗಳು ನಡೀತಾ ಇದೆ. ಕಾಂಗ್ರೆಸ್ ನಾಯಕರೇ ಸಿದ್ದರಾಮಯ್ಯರವರನ್ನ ಲಾಟರಿ ಮುಖ್ಯಮಂತ್ರಿ ಅಂತಿದ್ದಾರೆ. ಕಾಂಗ್ರೆಸ್ ಪಾಳೆಯದಲ್ಲಿ ಯಾವುದು ಕೂಡ ಸರಿಯಿಲ್ಲ. ಉಸ್ತುವಾರಿ ಸುರ್ಜೇವಾಲಾ ಅವರು ಬೆಂಗಳೂರಿನಲ್ಲಿ ಬೀಡು ಬಿಟ್ಟು ಎಲ್ಲವನ್ನ ಸರಿ ಮಾಡ್ತೀನಿ ಅಂತಾರೆ. ಸಭೆಯ ಬಳಿಕ ಎಲ್ಲ ರೀತಿಯ ಅಸಮಾಧಾನ ಹೊರಬೀಳುವುದು ನಿಜಕ್ಕೂ ಕಾಂಗ್ರೆಸ್ಸಿನ ಅಭದ್ರತೆಯನ್ನ ತೋರುತ್ತದೆ ಎಂದರು. ಇನ್ನು ಕಾಂಗ್ರೆಸ್ಸಿನಲ್ಲಿ ಸಿಎಂ ಬದಲಾವಣೆ ಅವರ ಆಂತರಿಕ ವಿಚಾರ. ಆದರೆ ಸಿಎಂ ಸಿದ್ದರಾಮಯ್ಯನವರ ಹಾಗೂ ಡಿಕೆ ಶಿವಕುಮಾರ್ ಅವರ ಪ್ರತ್ಯಕ್ಷ ಬಣಗಳಿಂದ ಗದ್ದಲ ಉಂಟಾಗಿರುವುದಂತೂ ಸತ್ಯ ಎಂದು ಹೇಳಿದ್ದಾರೆ.
ಸಿ ಎಂ ಬಗ್ಗೆ ಗಲಾಟೆ ನಡೀತಾ ಇದೆ, ಅದ್ರ ಬಗ್ಗೆ ಏನು?
ನೋಡಿ, ಕರ್ನಾಟಕದ ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲೂ ಕೂಡ ಸರಿ ಇಲ್ಲ. ಇವತ್ತು ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಭಾಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ, ಭಾಳ ಪ್ರಸ್ತುತವಾಗಿ ಕೂಡ ಅನೇಕ ಅಂಶಗಳು ಹೊರಗೆ ಬರ್ತಾ ಇದ್ದಾವೆ. ಆದರೆ ಅದು ಕಾಂಗ್ರೆಸ್ ಪಾರ್ಟಿಯ ಆಂತರಿಕ ವಿಚಾರ ಆಗಿರ್ತಕ್ಕಂಥ ಕಾರಣಕ್ಕಾಗಿ ನಾವೇನು ಹೆಚ್ಚಿಗೆ ಮಾತಾಡುವಂಥದ್ದಿಲ್ಲ. ಯಾಕಂದರೆ ಮುಖ್ಯಮಂತ್ರಿ ಮಾಡೋರು ಅವರ, ತೆಗೆಯೋರು ಅವರ. ಆದರೆ ಈಗ ನಡೆದಿರ್ತಕ್ಕಂಥ ಸಂಗತಿಗಳನ್ನು ಗಮನಿಸಿದಾಗ ಕಾಂಗ್ರೆಸ್ ಪಾರ್ಟಿಯಲ್ಲಿ ಎಲ್ಲವೂ ಸರಿ ಇಲ್ಲ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಒಂದು ಕಡೆ ಸುರ್ಜೇವಾಲ ಅವರು ಬಂದು ಮೂರು ದಿವಸ ಕೂತ್ಕೊಂಡು ರಿಪೇರಿ ಮಾಡೋ ಕೆಲಸ ಮಾಡ್ತಾರೆ. ಅದೇ ಅವರು ಇದು ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿ ಆರ್ ಪಾಟೀಲ್ ಅಂತ ಹಿರಿಯ ಶಾಸಕರು, ಯೋಜನಾ ಆಯೋಗದ ಉಪಾಧ್ಯಕ್ಷರು, ಮುಖ್ಯಮಂತ್ರಿ ಒಂದು ಲಾಟ್ರಿ ಮುಖ್ಯಮಂತ್ರಿ ಅಂತಕ್ಕಂಥ ಮಾತನ್ನು ನೇರವಾಗಿ ಇವತ್ತು ಮುಖ್ಯಮಂತ್ರಿಗಳ ಬಗ್ಗೆ ಹೇಳಿದ್ದಾರೆ. ಎರಡನೇ ಕಡೆ ಇನ್ನೊಂದು ಕಡೆ ಇವತ್ತು ಯಾರು ಬಾಯಿ ಬಿಡಬೇಡ್ರಿ ಅಂತ ಹೇಳಿದ ತಕ್ಷಣನೇ ಹೇಳಿ ಒಂದು ಅರ್ಧ ತಾಸಾಗಿರಂಗಿಲ್ಲ, ಅವಾಗ ಹುಸೇನ್ ಅಂತಕ್ಕಂಥ ರಾಮನಗರ ಶಾಸಕರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಂದಿನ ಮುಖ್ಯಮಂತ್ರಿ ಮಾಡ್ಬೇಕನ್ನುವಂಥದ್ದನ್ನು ಹೇಳ್ತಾರೆ. ಮತ್ತು ಅದಕ್ಕೆ ಅವ್ರು ನೋಟಿಸ್ ಕೊಟ್ಟಿವಿ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾರೆ. ಹಾಗಾದರೆ ಹೇಳೋರು ಕೇಳೋರು ಎಲ್ಲರೂ ಅವರ ಡೈರೆಕ್ಟ್ರು ಪ್ರೊಡ್ಯೂಸರ್ ಏನಂತ ಇರ್ತದಲ್ಲ ಎಲ್ಲ ಅವರೇ ಇರ್ತಾರೆ. ಒಂದು ಕಡೆ ಸಿದ್ದರಾಮಯ್ಯ ಬಣ ಇರುತ್ತೆ, ಒಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರ ಬಣ ಇರುತ್ತೆ. ಅವರು ಒಂದು ಹೇಳಿಕೆ ಕೊಟ್ಕೊಳ್ಳಿ, ಇವ್ರೊಂದು ಕೊಡಿಸ್ತಾರೆ, ಇವ್ರೊಂದು ಕೊಟ್ಕೊಳ್ಳಿ, ಅವ್ರೊಂದು ಕೊಡಿಸುವಂಥದ್ದು ನಿರಂತರ ಪ್ರಕ್ರಿಯೆ. ರಾಜಣ್ಣವರು ಭಾಳ ಸೀನಿಯರ್ ಮೋಸ್ಟ್ ಕಾಂಗ್ರೆಸ್ಸಿನ ಮಂತ್ರಿಗಳಾದಂಥವ್ರು ಭಾಳಷ್ಟು ವಿಷಯಗಳನ್ನು ಎಳಿತಾರ, ಹೊರಗೆ ಎಳಿತಾರ ಅನ್ನೋಷ್ಟೊತ್ತಿಗೆ ಸಿ ಡಿ ಅಂತ ಬಂತು. ಅವರು ಈಗ ಆಯಿತು ಯಾರಾಗಲಿ ನಮ್ದೇನು ಪ್ರಾಬ್ಲಮ್ ಇಲ್ಲ ಅನ್ನತಕ್ಕಂಥ ಮಟ್ಟಕ್ಕೆ ಅವ್ರು ಹೇಳಾಕತ್ತಾರ. ಈಗ ಅನೇಕ ಹಲವಾರು ಮಂತ್ರಿಗಳು ಜೋರಾಗಿ ಬಾಯಿ ತೆಗೆದಾಗ ಸಿ ಡಿ ಅಂತಕ್ಕಂಥದ್ದು ಕಾಂಗ್ರೆಸ್ ಪಾರ್ಟಿಯಲ್ಲಿ ನಿರಂತರವಾಗಿರ್ತಕ್ಕಂಥ ಪ್ರಕ್ರಿಯೆಯಾಗಿ ಇವತ್ತು ಬರ್ತಾ ಇದೆ. ಈಗ ಎಲ್ಲರೂ ಕೂಡ ಬಾಯಿ ಮುಚ್ಚತಕ್ಕಂಥ ಕೆಲಸವನ್ನು ಆಗ್ತಾ ಇದೆ. ಕಾಂಗ್ರೆಸ್ ಪಾರ್ಟಿ ಮನೆ ಒಂದು ಮೂರು ಬಾಗಿಲೇ ಆಗಿರ್ತಕ್ಕಂಥ ನಿಟ್ಟಿನಲ್ಲಿ ಹೋಗ್ತಾ ಇದೆ. ನವೆಂಬರ್ದ ಅಷ್ಟೊತ್ತಿಗೆ ಬಹುಶಃ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಅವರು ಹೇಳಿದರು, ನವೆಂಬರ್ದಲ್ಲಿ ನಂದು ಪದಗ್ರಹಣ ಆಕೈತೆ ಅನ್ನೋಂಥದ್ದನ್ನು ಅವ್ರು ಹೇಳ್ಯಾರ, ನಾವ್ಯಾರು ಹೇಳಕತ್ತಿಲ್ಲ. ಈಗ ಬಹುಶಃ ನವೆಂಬರ್ ಅಷ್ಟೊತ್ತಿಗೆ ಕಾಂಗ್ರೆಸ್ಸಿನ ಏನು ಮುಖ ಐತೆ ಅನ್ನುವಂಥದ್ದು ಐತೆ, ಅದು ಸಂಪೂರ್ಣ ಹೊರಗಡೆ ಬರುತ್ತೆ. ನವೆಂಬರ್ ತಿಂಗಳ ಬಹುಶಃ ಭಾಳ ಇಂಪಾರ್ಟೆಂಟ್ ತಿಂಗಳಾಗಿ ಕರ್ನಾಟಕಕ್ಕೆ ಹೊರಬೀಳಲಿ.
Thank you.